ಸರ್, ಗಾರ್ಡನ್ ಅನ್ನೋದೇ ವಿಶೇಷ. ಅದು ಏನು ಅಂದ್ರೆ ಆ, ಈ ಪೌರ ಕಾರ್ಮಿಕರದ್ದು ಏನು ಇವತ್ತು ಅದು ಅಲ್ಲಿ ಇದೆ ನಡೀತಾ ಇರೋದು, ಒಂದು ಮಾಫಿಯಾಗಳು ಎಲ್ಲ ನಡೀತಾ ಇದೆ. ಅದ್ರ ಬೇಸ್ಡ್ ನಾವು ಒಂದು ಸಿನಿಮಾ ಮಾಡ್ತಾ ಇದೀವಿ. ಸೊ ಇಲ್ಲಿ ನಾನೊಬ್ಬ ಪೌರ ಕಾರ್ಮಿಕನಾಗಿ ಇಲ್ಲಿ ಪಾತ್ರ ನಿಭಾಯಿಸ್ತಾ ಇದ್ದೀನಿ.
ಈಗ ತೂಗುದೀಪ್ ಕುಟುಂಬದ ಕುಡಿ ಅಂದಾಗ ನಿರೀಕ್ಷೆಗಳಿರುತ್ತೆ ಇಂಡಸ್ಟ್ರಿಗೆ. darshan ಸರ್ ನಿಮ್ ಲೈಫಲ್ಲಿ ಎಷ್ಟು ಇನ್ಸ್ಪಿರೇಷನ್, ಹೇಗೆ ಏನು ಅನ್ನೋದು ಈ ಸಂದರ್ಭದಲ್ಲಿ ಅವ್ರ ಜೊತೆಗೆ ನಾವು ನೆನ್ಸ್ಕೊಳ್ಳೋದಾದ್ರೆ?
ಸರ್, ಇವ ಇವತ್ತು ಇವತ್ತಿರೋ ಜನರೇಷನ್ಗೆ ಅವ್ರು ಹೇಳಿದ್ದು, ನಮ್ಗೆ ಹೇಳ್ತಾ ಇದ್ದಿದ್ದು ಒಂದೇ. ಸೊ ಅಲ್ಟಿಮೇಟ್ ಆಗಿ ಒಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಮಾಡ್ಬೇಕು ಅಂದ್ಬಿಟ್ಟಿದ್ದಾನೆ. ಆ, ಅದ್ರ ಕಂಟೆಂಟ್ ಬೇಸ್. ಯಾಕಂದ್ರೆ ನಾನು ಧರಣಿನೂ ಬಂದು ನಂದು ಕೋಳಿ ಅಂಕದ್ದು ಆ, ಕತೆ, ಇದು ಪೌರ ಕಾರ್ಮಿಕದ್ದು. ಇವಾಗ ನಾರ್ಮಲ್ ಆಗಿ ಕಮರ್ಷಿಯಲ್ ಸಿನಿಮಾ ಮಾಡ್ತೀವಿ, ಮಾಸ್ ಸಿನಿಮಾ ಮಾಡ್ತೀವಿ ಅಂದ್ರೆ ಅದು ನೂರ್ ಸಿನಿಮಾ ಬರ್ತಾ ಇದೆ, ನೂರಲ್ಲಿ ನಮ್ದು ಒಂದಾಗುತ್ತೆ. ಸೊ ವಿಭಿನ್ನವಾಗಿ ಮಾಡ್ಬೇಕು ಅಂದ್ರೆ ಇವಾಗ ಆಲ್ಮೋಸ್ಟ್ ಎಲ್ಲ ಓ ಟಿ ಟಿಗಳಲ್ಲಿ ಎಲ್ಲಾ ಲ್ಯಾಂಗ್ವೇಜಸ್ ಸಿನಿಮಾಗಳು ನೋಡ್ತಾ ಇದ್ದಾರೆ ಇವತ್ತು ಜನ. ಸೊ ಒನ್ ಟಚ್ ಅಲ್ಲಿ ಎಲ್ಲಾ ಲ್ಯಾಂಗ್ವೇಜ್ ಸಿನಿಮಾ ಸಿಗ್ತಾ ಇದೆ. ಸೊ ಅವ್ರ ಮುಖಾಂತರ ನಾವು ಇನ್ನೊಂದು ಯಾವ್ದನ್ನ ಸ್ಪೆಷಲ್ ಆಗಿ ಹೇಳಿದ್ರೆ ತಾನೇ ನಮ್ ಸಿನಿಮಾ ನೋಡ್ತಾರೆ, ಇಲ್ಲಾಂದ್ರೆ ಯಾರು ನೋಡಲ್ಲ ನಮ್ ಸಿನಿಮಾನ. ಸೊ ಅದಾಗೆ ನನ್ಗೆ ಈ ಕಂಟೆಂಟ್ ನಂಗೆ ತುಂಬಾ ಇಷ್ಟ ಆಯ್ತು. ಕಂಟೆಂಟ್ ತುಂಬಾ ಇಷ್ಟ ಆದಾಗ ಸೊ ಅಟ್ಲೀಸ್ಟ್ ಈ ಪ್ರಯತ್ನ ಪಡೋಣ ಅನ್ಬಿಟ್ಟು ನಾವು ಇದು ಪೌರ ಕಾರ್ಮಿಕರದ್ದು ಅಂದ್ರೆ ಎಲ್ಲರೂ ಏನ್ ಅನ್ಕೊಂತಾರೆ, ಆಫ್ ಬೀಟ್ ಸಿನಿಮಾ ಅನ್ಕೊಂತಾರೆ. ಇಲ್ಲ ಇಲ್ಲ, ಕಮರ್ಷಿಯಲ್ ಆಗಿ ಒಂಚೂರು ಟಚ್ ಕೊಡ್ತಾ ಇದೀವಿ ಅದಕ್ಕೆ. ಕಮರ್ಷಿಯಲ್ ಟಚ್ ಕೊಟ್ಟು ಆಸ್ ಯೂಶುವಲ್ ಏನು ಫೈಟ್ಸ್ ಇರ್ಬೇಕು, ಸಾಂಗ್ ಇರ್ಬೇಕು, ಎಲ್ಲ ಇರುತ್ತೆ. ಅದ್ರ ಬಿಟ್ವೀನು ಕಂಟೆಂಟೇ ಟ್ರಾವೆಲ್ ಮಾಡ್ತೀವಿ.
ಈಗ ನೀವು
ಈಗ darshan ಅವರು ನಿಮ್ಮ ಫ್ಯಾಮಿಲಿ ನಿಮ್ ಫ್ಯಾಮಿಲಿ ಆಗಿರೋದ್ರಿಂದ ಈ ಕಥೆನ ಅವರಿಗೆ ಈ ಹಿಂದೆ ಹೇಳ್ಕೊಂಡಿದ್ರ ಹೇಗೆ ಅಂತ?
ಇಲ್ಲ ಇಲ್ಲ ಮೇಡಮ್, ಅದಾಗಿಲ್ಲ ಇನ್ನು. ಸೊ ನಾನು ದಿನಕರ್ ಸರ್ ಹತ್ರ ಎಲ್ಲ ಡಿಸ್ಕಷನ್ ಮಾಡಿದ್ದೀನಿ, ಅನ್ಫಾರ್ಚುನೇಟ್ ಆಗಿಲ್ಲ ಅದು.
ಈಗ ನೀವು ಮುಂಚೆ ಅಂದ್ರೆ ಮೊದಲು ಇಂಡಸ್ಟ್ರಿಗೆ ಎಂಟ್ರಿ ಕೊಡುವಾಗ ಸರ್ ಏನ್ ಸಜೆಸ್ಟ್ ಮಾಡಿದ್ರು ಇಂಡಸ್ಟ್ರಿಗೆ ಬರ್ತೀನಿ ಅಂದಾಗ?
ಹಾ, ಅಲ್ಲ, ಪ್ರಿಪೇರ್ ಆಗಿ ಬನ್ನಿ ಅಂದ್ರು. ಅದಕ್ಕೆ ಮುಂಚೆ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೆ, ಅವರು ಮಾಡಿದ್ದೆ, ಚಕ್ರವರ್ತಿಯಲ್ಲಿ ಮಾಡಿದ್ದೆ. ಸೊ ಪ್ರತಿಯೊಂದು ಹೇಳೋದೇನಂದ್ರೆ ನಿರ್ಮಾಪಕರು ಕೂಡಿಸ್ರಿ, ಒಳ್ಳೆ ಸಿನಿಮಾ ಮಾಡಿ, ಆ, ನಿರ್ದೇಶಕರು ಸಪೋರ್ಟಿವ್ ಆಗಿ ಟೈಮ್ ಸರಿಯಾಗಿ ಹೋಗಿ. ಸೊ ಅಷ್ಟೇ, ಅದ್ರ ಮೇಲೆ ಇನ್ನೇನಿಲ್ಲ, ಪಂಚುವಲ್ ಆಗಿದೆ ಅಂತಾರೆ.
ಈಗ ಹೊರಗಡೆ ಇದ್ದಿದ್ರೆ ತುಂಬಾ ಜನಕ್ಕೆ ಯಾವತ್ತೂ ಸಪೋರ್ಟಿವ್ ಆಗಿ ಇಂಡಸ್ಟ್ರಿ ಇರೋರ್ಗೆ ಇರ್ತಾ ಇದ್ರು. ಆ, ನಿಮ್ಗೂ ಆ ಕೊರತೆ, ಆ ಬೇಸರ ಕಾಡ್ತಾ ಇದೆ.
ಸರ್ ಇದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಇದೆ. ಅದು ಹಂಡ್ರೆಡ್ ಪರ್ಸೆಂಟ್ ನಮಗೂ ಇದೆ. ಸೊ ಎಲ್ಲ ಒಳ್ಳೇದಾಗ್ಲಿ ಅಂದ್ಬಿಟ್ಟು ನಾನು ಇದು ಮಾಡ್ತೀನಿ. ಇವಾಗ ಕಾನೂನು ಪ್ರಕಾರ ಏನು ಇದು ಮಾಡ್ತಾರೆ ಅದನ್ನ hopes for the best sir. ಆಯ್ತು ಆ, ಅಂತ ಅವಕಾಶ ಸಿಕ್ಕಿಲ್ಲ ಸರ್ ನಮ್ಗೆ ಇನ್ನೂ. ಸೊ ಹೋಗ್ಬೇಕು ಅಂತ ಕಾಯ್ತಾ ಇದ್ದೀನಿ, ಬಟ್ ನೋಡೋಣ ಸರ್. ಇವತ್ತಿರೋ ಸಿಚುವೇಶನ್ಸ್ ಬೇರೆ ಇದೆಯಲ್ಲ, ಅದು ಎಲ್ಲ ಒಂದು ಟೈಟ್ ಸಿಚುವೇಶನ್ ಮಾಡಿದ್ದಾರೆ. ಸೊ ನಮ್ಗೆ ಹೋಗಕ್ಕೆ ಆಪರ್ಚುನಿಟಿ ಸಿಕ್ಕಿಲ್ಲ.
ದಿನಕರ್ ಅವ್ರು ಏನ್ ಹೇಳಿದ್ರು?
ಸರ್
ಅವ್ರ ಸಿನಿಮಾ ಕೂಡ ಈಗ ರಿಲೀಸ್ ರೆಡಿ ಆಗಿರ್ತಕ್ಕಂಥದ್ದು, ಸಾಕಷ್ಟು ಪ್ರಮೋಷನ್ ಕೂಡ ನಡೀತಾ ಇದೆ ಡೆವಿಲ್ ಸಿನಿಮಾದು.
ಹೌದು ಹೌದು. ಆ ಡೆವಿಲ್ ಸಿನಿಮಾ ನಾವೆಲ್ಲ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾವು ಭಾಗಿಯಾಗ್ತೀವಿ.
ನೀವು ನೀವು ಭಾಗಿಯಾಗ್ತೀರಾ ಅಂತ ಹೆಂಗೆ?
ಯಾಕಂದ್ರೆ ನಮ್ಮ ಕಷ್ಟ ಕಾಲದಲ್ಲಿ ಅವರು ಕೈ ಹಿಡ್ದು ನಮ್ಮನ್ನ ಬೆಳೆಸಿದಾರೆ ಅಂದಾಗ ಇವಾಗ ಅವ್ರ ಸಿನಿಮಾಗಳಿಗೆ ನಾವೆಲ್ಲರೂ ನಿಂತ್ಕೊಂತೀವಿ, ನಾವು ಸಪೋರ್ಟ್ ಮಾಡ್ತೀವಿ. ನಾವು ಸಪೋರ್ಟ್ ಮಾಡೋದೇನ್ ಬೇಕಾಗಿಲ್ಲ, ಅವ್ರು ಸೆಲೆಬ್ರಿಟೀಸ್ ಇದಾರೆ. ನಮ್ದು ಒಂದು ಅಳಿಲ್ ಸೇವೆ ಅಂದ್ಬಿಟ್ಟು ನಾವು ಅವ್ರ ಜೊತೆ ನಿಂತ್ಕೊಂತೀವಿ ಅಷ್ಟೇ.
ಒಂದ್ ಸಂದರ್ಭ
ಸರ್ ನೀವು ಹತ್ರದಲ್ಲೇ ಇರೋದ್ರಿಂದ ಅವ್ರು ಒಂದು ಮಾತು ಹೇಳಿರ್ತಾರಂದ್ರೆ ನಂಗ್ ಸ್ವಲ್ಪ ವಿಷ ಕೊಟ್ಬಿಡಿ ಅಂತ.
ಹಾ,
ಈ ಸ್ಟೇಟ್ಮೆಂಟ್ ಎಲ್ಲ ಕೇಳಿದಾಗ ನೀವು
ಸೊ ತುಂಬಾ ಬೇಜಾರಾಗೋಯ್ತು ಮೇಡಮ್ ಅದ್ ಕೇಳಿ. ಯಾಕಂದ್ರೆ ಇವತ್ತು ಏನ್ ಸಿಚುವೇಶನ್ ಇದೆ ನಮ್ಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ ಅಲ್ಲಿ ಏನ್ ನಡೀತಾ ಇದೆ ಅನ್ಬಿಟ್ಟಿದ್ದಾನೆ. ಯಾಕಂದ್ರೆ ಆ ಪರಿಸ್ಥಿತಿ ಅನ್ಭೋಗಿಸ್ತಾ ಇದಾರೆ ಅಂದಾಗ ಅವ್ರಿಗೆ ಗೊತ್ತಿರ್ತದೆ ಅದ್ ನೋವು ಏನು ಅನ್ಬಿಟ್ಟಿದ್ದಾನೆ. ಬಟ್ ಎಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ ಸರ್ಗೆ. ಸೊ ಅದೇ ನಾ ಭಾವ್ ಭಾವುಕನ ಆಗ್ತೀನಿ ಅಂತ ಮಾತಾಡಕ್ಕೆ ಆಗಲ್ಲ ಅವ್ರ ಹೆಸರುಗಳು.
ಈಗ ಒಂದು ಅವ್ರವ್ರ ಹತ್ರ ಅವ್ರವ್ರ ಹತ್ರ ಇರೋರಿಗೆ ಸಂದರ್ಭದಲ್ಲಿ ಒಳ್ಳೇದು ಕೆಟ್ಟದ್ದು ಎಲ್ಲವೂ ಕೂಡ ಚರ್ಚೆ ಆಗ್ತಾ ಇರುತ್ತೆ.
ಹಾ. ಹೌದು ಹೌದು.
ನಿಮಗೆ ಅವರ ಯಾವ ಘಟನೆ ನಿಮ್ಗೆ ತುಂಬಾ ಕಾಡುತ್ತೆ ಅಂತ ಪ್ರತಿ ಸಾರಿ darshan ಸರ್ ಅಂದ್ರೆ?
ಅಲ್ಲ, ಪ್ರತಿ ಸತಿ ನಾನು ಅವ್ರನ್ನ, ಯಾಕಂದ್ರೆ ಪ್ರತಿ ಸತಿ ನಾವು ಸಿನಿಮಾ ಸ್ಟಾರ್ಟ್ ಆಗ್ಬೇಕು, ಇಲ್ಲ ನನ್ನ ಮನೆಗೆ ಯಾವಾಗ್ಲೂ ಹೋದ್ರು ಅವ್ರ ಹತ್ರ ಮಾತಾಡ್ತಾ ಇದ್ದಿದ್ದು ಒಂದೇ ಸಿನಿಮಾ ಸಿನಿಮಾ ಸಿನಿಮಾ. ನಮ್ಮ ಫ್ಯಾಮಿಲಿ ಮಾತುಗಳು ಯಾವ್ದು ಮಾತಾಡ್ತಾ ಇರ್ಲಿಲ್ಲ, ನಾವು ಕಮ್ಮಿ ಮಾತಾಡ್ತಾ ಇದ್ವಿ. ಸಿನಿಮಾ ಹಿಂಗಿದೆ, ಆಮೇಲೆ ಕ್ಯಾಮ್ರಾ ಬಗ್ಗೆ ಟೆಕ್ನಿಕಲ್ ವಿಷಯ ತುಂಬಾ ತಿಳ್ಕೊಂಡಿದ್ರು, ತುಂಬಾ ವಿಷಯ ಮಾತಾಡಿದ್ರು. ಸೊ ನಮ್ಗೆ ಹೇಳ್ಕೊಡೋರು ಹೆಂಗ್ ನಿಂತ್ಕೋಬೇಕು, ಹೆಂಗ್ ಮಾಡ್ಬೇಕು ಅಂದ್ಬಿಟ್ಟಿದ್ದಾನೆ, ಇಂಡಸ್ಟ್ರಿಯಲ್ಲಿ ಹೇಗ್ ನಡ್ಕೋಬೇಕು ಅಂದ್ಬಿಟ್ಟಿದ್ದಾನೆ. ಸೊ ಇವತ್ತು ಏನಿದೀವಿ ನಾವು ಅದು ಅವ್ರ ಮಾರ್ಗದರ್ಶನದಿಂದ ಇದ್ದೀವಿ.
ಫೈನಲಿ
ಸರ್, ಎಲ್ಲಾ ನಿಮ್ಮ ಬ್ಲೆಸ್ಸಿಂಗ್ಸ್ ನಮಗ್ ಬೇಕು ಗಾರ್ಡನ್ಗೆ. ಯಾಕಂದ್ರೆ ನೂರ್ ಸಿನಿಮಾ ಬರ್ತಾ ಇದೆ, ವಾರಕ್ಕೆ ಹತ್ತತ್ತು ಸಿನಿಮಾ ಬರ್ತಾ ಇದೆ. ಸೊ ಈ ಕಾಂಪಿಟೇಷನ್ ಅಲ್ಲಿ ಸೊ ನಾವೇನ್ ಸಿನಿಮಾ ಕೊಡ್ತೀವಿ ಅನ್ನೋದೇ ಅಲ್ಟಿಮೇಟ್ ಆಗುತ್ತೆ. ಸೊ ನಿಮ್ ಸಪೋರ್ಟ್ ಇದ್ರೇನೆ ನಮ್ಗೆ ಆಗೋದು. ಯಾಕಂದ್ರೆ ನಾವು ನೇರವಾಗಿ ಜನಕ್ಕೆ ಹೋಗಿ ಮೀಟ್ ಮಾಡಕ್ಕಾಗಲ್ಲ ನಿಮ್ ಥ್ರೂನೇ. ಯಾಕಂದ್ರೆ ಮಾಧ್ಯಮ ಅಂದ್ರೆ ನಮ್ಗೆ ಮಿಡ್ಲ್ ನೀವೇ ಇರ್ತೀರಾ. ಸೊ ನಮ್ಮನ್ನು ಇದಕ್ಕೆ ಸೊ ಪ್ರತಿಯೊಂದು ಆ ಪ್ರತಿಯೊಂದಕ್ಕೂ ನಿಮ್ಗಳು ಸಪೋರ್ಟ್ ಬೇಕು ಅಷ್ಟೇ. ಯಾಕಂದ್ರೆ ಟಕ್ಕರ್ಗೆ ನಂಗೆ ಅಷ್ಟೇ ಸಪೋರ್ಟ್ ಮಾಡಿದ್ರಿ. ನೆಕ್ಸ್ಟ್ ಧರಣಿ ರಿಲೀಸ್ ಆಗ್ತಾ ಇದೆ, ಅದಕ್ಕೂ ಸಪೋರ್ಟ್ ಬೇಕು, ಗಾರ್ಡನ್ಗೂ ಸಪೋರ್ಟ್ ಬೇಕು.
ಒಳ್ಳೇದಾಗ್ಲಿ.
So thank you, thank you ಎಲ್ಲರಿಗೂ, thank you, thank you, thank you, thank you.